Hi friends, welcome to Kavya Nayana cooking channel. ನಾನು ಸುಷ್ಮಾ. ಬನ್ನಿ, ಇವತ್ತು ಮಕ್ಕಳಿಗೊಂದು ಫೇವ್ರೇಟ್ ಆಗಿರೋ ಬೇಕರಿ ಸ್ಟೈಲಲ್ಲಿ ನಾನು ಒಂದು Eveningsnacks ಮಾಡಿ ತೋರಿಸ್ತಾ ಇದ್ದೀನಿ. ಏನಪ್ಪಾ ಅಂದ್ರೆ ವೆಜ್ ಪಫ್ಸ್. ಬೇಕರಿಯಲ್ಲಿ ತಿಂದಿರ್ತೀರಾ, ಅದೇ ತರ ನಾವು ಮನೆಯಲ್ಲಿ ಯಾವ ತರ ಸಿಂಪಲ್ ಆಗಿ ಮಾಡಿ ತೋರಿಸ್ತೀನಿ ಅಂತ ನೋಡೋಣ ಬನ್ನಿ. ನೋಡಿ, ಪರಾತ್ ತಗೊಂಡಿದ್ದೀನಿ. ಅದಕ್ಕೆ ನಾನು ಈ ಕಪ್ ಅಳತೆಯಲ್ಲಿ ಮೂರ್ ಕಪ್ ಅಷ್ಟು ಮೈದಾ ಹಿಟ್ಟನ್ನ ಹಾಕೊಂಡಿದ್ದೀನಿ. ನೀವು ನೋಡ್ಕೊಂಡು ಹೆಚ್ಚು ಕಡಿಮೆ ಮಾಡ್ಕೋಬಹುದು. ನೋಡಿ, ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಒಂದ್ ಅರ್ಧ ಚಮಚ ಸೇರಿಸಿದ್ರೆ ಸಾಕು. ಈಗ ನಾನು ಒಂದೆರಡು ಚಮಚ ಆಗುವಷ್ಟು ಒಂದೆರಡು ಚಮಚದಷ್ಟು ತುಪ್ಪನ ಸೇರಿಸ್ಕೊಂತೀನಿ. ನೋಡಿ, ನೀವು ಎಣ್ಣೆ ಆದ್ರೂ ಸೇರಿಸ್ಕೋಬಹುದು, ಹಾಗೆ ಬೆಣ್ಣೆ ಇದ್ರೆ ಬೆಣ್ಣೆ ಕೂಡ ಸೇರಿಸ್ಕೋಬಹುದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ಆಲ್ ಟೈಮ್ ಫೇವ್ರೇಟ್ ಇದು. ಯಾವಾಗಲೂ ಬೇಕರಿಲಿ ಹೋದ್ರೆ ವೆಜ್ ಪಫ್ಸ್ ಕೇಳ್ತಾರೆ. ಅದಕ್ಕೆ ನಾವು ಮನೇಲೇ ಯಾವ ಥರ ಮಾಡೋದು ಸಿಂಪಲ್ ಆಗಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ಫ್ರೆಂಡ್ಸ್. ಈಗ ಚಳಿ ಕೂಡ ಸ್ಟಾರ್ಟ್ ಆಗಿದೆ. ಬಿಸಿ ಬಿಸಿಯಾಗಿ ಮಕ್ಕಳು ಸ್ಕೂಲಿಂದ ಬಂದಾಗ ಏನಾದರೂ ಮಾಡಿಕೊಡಿ ಅಂತ ಕೇಳ್ತಾ ಇರ್ತಾರೆ. ಆ ಟೈಮಲ್ಲಿ ನಾವು ಇದು ಮಾಡಿಕೊಟ್ರೆ ತುಂಬ ಖುಷಿಪಟ್ಟು ತಿಂತಾರೆ. ನೋಡಿ, ತುಪ್ಪ ಹಾಕಿರೋದು ಕರೆಕ್ಟಾಗಿದೆ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಕಲಸ್ಕೊಳ್ಳೋಣ. ಚಪಾತಿ ಹಿಟ್ಟಿನಿಗಿಂತ ಸ್ವಲ್ಪ ಗಟ್ಟಿಯಾಗಿ ನಾದ್ಕೋಬೇಕು. ಈ ಕಡೆ ತೆಳುನೂ ಅಲ್ಲ, ಈ ಕಡೆ ಗಟ್ಟಿನೂ ಅಲ್ಲ, ಸ್ವಲ್ಪ ಮೀಡಿಯಂ ಗಟ್ಟಿ ಇದ್ರೆ ಸಾಕು. ಚೆನ್ನಾಗಿ ನಾನು ನಾದ್ಕೊಂತೀನಿ. ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ನಾದ್ಕೊಂತೀನಿ. ನೋಡಿ, ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಯಾವ ಥರ ಅಂತ ತೋರಿಸ್ಕೊಡ್ತೀನಿ ನೋಡಿ. ಇಷ್ಟು ಗಟ್ಟಿಯಾಗಿ ನಾದ್ಕೊಂಡು ಇದನ್ನ ಮುಚ್ಚಿ ನೆನೆಯೋದಕ್ಕೆ ಬಿಡೋಣ. ಅಲ್ಲಿವರೆಗೂ ಒಳಗಡೆ ಸ್ಟಫಿಂಗ್ ಮಾಡೋದನ್ನ ತೋರಿಸ್ಕೊಡ್ತೀನಿ. ಒಲೆ ಮೇಲೆ ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ನಾಲ್ಕು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಹಾಕೊಳ್ಳೋಣ. ಸ್ಟಫಿಂಗ್ಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಆದ್ರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಒಂದು ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ. ಹಾಗೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಸೊಂಪನ್ನ ಹಾಕೋತಾ ಇದ್ದೀನಿ. ಹಾಗೆ ಖಾರಕ್ಕೆ ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿದ್ದೀನಿ, ಅದನ್ನು ಕೂಡ ಹಾಕೊತಾ ಇದ್ದೀನಿ. ಈಗ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈಗ ಇದಕ್ಕೇನೆ ಒಂದು ದೊಡ್ಡ ಸೈಜ್ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿನ ಜಜ್ಜಿ ಹಾಕೋತಾ ಇದ್ದೀನಿ. ನೀವು ಪೇಸ್ಟ್ ಕೂಡ ಹಾಕೋಬಹುದು. ಒಂದ್ ಐದು ಬೆಳ್ಳುಳ್ಳಿ, ಒಂದ್ ಅರ್ಧ ಇಂಚಷ್ಟು ಶುಂಠಿನ ನಾನು ಜಜ್ಜಿ ಹಾಕೊಂಡಿದ್ದೀನಿ. ಈಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು, ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಒಂದು ಕಪ್ ಆಗುವಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಕ್ಯಾರೆಟು, ಹಾಗೆ ಒಂದು ಕಪ್ ಆಗುವಷ್ಟು ಬೀಟ್ರೂಟ್ನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ.
ಹಾಗೆ ಒಂದು ಕಪ್ ಆಗುವಷ್ಟು ಬೀನ್ಸ್ನ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಆಲೂಗಡ್ಡೆನ ಒಂದು ಕಪ್ ಆಗುವಷ್ಟು ಕಟ್ ಮಾಡಿ ತಗೊಂಡಿದ್ದೀನಿ. ಒಂದು ಕಪ್ ಆಗುವಷ್ಟು ನಾನು ಬಟಾಣಿನ ತಗೊಂಡಿದ್ದೀನಿ. ನೀವು ಹಸಿ ಬಟಾಣಿ ಆದ್ರೂ ತಗೋಬಹುದು, ಇಲ್ಲ ಒಣಗಿರೋ ಬಟಾಣಿ ಆದ್ರೂ ತಗೋಬಹುದು. ನನ್ನ ಹತ್ರ ಹಸಿ ಬಟಾಣಿ ಖಾಲಿಯಾಗಿತ್ತು, ಅದಕ್ಕೋಸ್ಕರ ನೆನೆಸಿ ನಾನು ಮೂರು ವಿಸಿಲ್ ಕೂಗಿಸ್ಕೊಂಡಿದ್ದೀನಿ ಬಟಾಣಿನ. ಇವಾಗ ಅದನ್ನ ಸೇರಿಸಿ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾವಿಲ್ಲಿ ನೀರೇನೋ ಹಾಕಂಗಿಲ್ಲ, ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕೊಳ್ಳಿ. ಇದಕ್ಕೇನೆ ನಾನು ಸ್ವಲ್ಪ ರುಚಿಗೆ ಉಪ್ಪನ್ನು ಕೂಡ ಸೇರಿಸ್ಕೊಂತೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಮತ್ತೆ ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದನ್ನ ಮುಚ್ಚಳ ಮುಚ್ಚಿ ಒಂದ್ ಐದು ನಿಮಿಷ ನಾನು ಎಣ್ಣೆಲೆ ಚೆನ್ನಾಗಿ ತರಕಾರಿನ ಫ್ರೈ ಮಾಡ್ಕೊಂತೀನಿ. ನಾವು ನೀರೇನು ಹಾಕಲ್ಲ ಅಲ್ವಾ, ಅದಕ್ಕೋಸ್ಕರ ಎಣ್ಣೆಲೆ ಫ್ರೈ ಆಗ್ಬೇಕು. ಏನೊಂದು ಐದು ನಿಮಿಷದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ಸಾಕು. ಎಣ್ಣೆಲಿ ಫ್ರೈ ಮಾಡ್ತೀವಲ್ಲ, ಅದರಲ್ಲೂ ಸ್ವಲ್ಪ ಫ್ರೈ ಆಗುತ್ತೆ. ಇವಾಗ ಇದ್ರಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಂಡ್ರೆ ಸಾಕಾಗುತ್ತೆ, ಬೇಗ ಫ್ರೈ ಆಗುತ್ತೆ. ಸಣ್ಣದಾಗಿ ಕಟ್ ಮಾಡ್ಕೊಂಡಿರ್ತೀವಲ್ಲ ತರಕಾರಿ, ಅದಕ್ಕೋಸ್ಕರ ಬೇಗ ಫ್ರೈ ಆಗುತ್ತೆ. ಈಗ ಮುಚ್ಚಳ ಮುಚ್ಚಿ ನಾನು ಒಂದ್ ಐದು ನಿಮಿಷ ಫ್ರೈ ಮಾಡ್ಕೊಂತೀನಿ. ನೀವು ಇದೇ ತರಕಾರಿ ಹಾಕ್ಬೇಕಂತೇನಿಲ್ಲ, ನಿಮ್ಮ ಮನೇಲಿ ಯಾವ್ದು ಅವೈಲೇಬಲ್ ಇದೆಯೋ ತರಕಾರಿ ಅದನ್ನ ನೀವು ಹಾಕೋಬಹುದು, ಇದೇ ಅಂತ ಹೇಳಲ್ಲ ನಾನು. ಈಗ ಇದನ್ನ ಮುಚ್ಚಳ ಮುಚ್ಚಿ ಒಂದ್ ಐದು ನಿಮಿಷ ಫ್ರೈ ಮಾಡಿ ನೋಡಿ. ಚೆನ್ನಾಗಿ ಒಂದ್ ಐದು ನಿಮಿಷ ಆದ್ಮೇಲೆ ತೋರಿಸ್ಕೊಡ್ತಾ ಇದ್ದೀನಿ. ಚೆನ್ನಾಗಿ ತರಕಾರಿ ಕೂಡ ಬೆಂದಿದೆ. ಈಗ ನಾನು ಖಾರದ ಪುಡಿ ಸೇರಿಸ್ಕೊಂತೀನಿ. ನೋಡಿ, ಕಾಲು ಟೀ ಸ್ಪೂನ್ ಅಷ್ಟು ಅರಿಶಿನ, ಗರಂ ಮಸಾಲ ಒಂದು ಅರ್ಧ ಚಮಚ, ಖಾರದ ಪುಡಿ ಒಂದು ಅರ್ಧ ಚಮಚ ನೋಡ್ಕೊಂಡು ನೀವು ಸೇರಿಸ್ಕೋಬೇಕು. ನಾನಿವಾಗ ಇಷ್ಟು ಸೇರಿಸ್ತಾ ಇದ್ದೀನಿ. ಇವಾಗ ಮತ್ತೆ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಬೀಟ್ರೂಟ್ ಹಾಕಿರೋದ್ರಿಂದ ಕಲರ್ ಈ ತರ ಬಂದಿದೆ. ನೀವು ಬೇಕಂದ್ರೆ ಹಾಕೊಳ್ಳಿ, ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು. ಯಾಕಂದ್ರೆ ತರಕಾರಿ ಮಕ್ಕಳು ಬೀಟ್ರೂಟು ತಿನ್ನಕ್ ಹೋಗಲ್ಲ. ಬೀಟ್ರೂಟು ಹಾಗೆ ತರಕಾರಿ ಎಲ್ಲ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೇದಲ್ವಾ, ಅದಕ್ಕೋಸ್ಕರ ನಾನು ಬೀಟ್ರೂಟ್ನ ಹಾಕಿದ್ದೀನಿ. ಈ ತರ ಮಾಡಿದ್ರೆ ಮಕ್ಕಳು ತುಂಬಾ ಖುಷಿ ಪಟ್ಟು ತಿಂತಾರೆ ಎಲ್ಲ ತರಕಾರಿನೂ. ನೋಡಿ, ಈಗ ಲಾಸ್ಟ್ ಅಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಲಾಸ್ಟ್ ಅಲ್ಲಿ ನೋಡಿ ಮಿಕ್ಸ್ ಮಾಡ್ಕೊಂಡ್ರೆ ಸ್ಟಫಿಂಗು ರೆಡಿ ಆಯ್ತು. ತುಂಬಾ ಈಸಿ, ತುಂಬಾ ಬೇಗನೆ ಮಾಡ್ಕೋಬಹುದು. ನೋಡಿ, ಯಾರು ಬೇಕಾದ್ರೂ ಮಾಡ್ಕೋಬಹುದು ಫ್ರೆಂಡ್ಸ್. ನೋಡಿ, ಇವಾಗ ಇದು ಸ್ಟಫಿಂಗು ರೆಡಿ ಆಯ್ತು. ಇವಾಗ ಒಲೆನ ಆಫ್ ಮಾಡ್ಕೊಳ್ಳೋಣ. ಪಪ್ಸು ಲೇಯರ್ ಲೇಯರ್ ಆಗಿ ಬರೋದಕ್ಕೆ ನಾನು ಕ್ರೀಮಿ ಆಗಿರೋದನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಈಗ ನೋಡಿ, ಕಾಲ್ ಕಪ್ ಅಷ್ಟು ತುಪ್ಪನ ತಗೊಂಡಿದ್ದೀನಿ. ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಮೈದಾ ಹಿಟ್ಟನ್ನ ಹಾಕೋತಾ ಇದ್ದೀನಿ. ಹಾಗೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಅಕ್ಕಿ ಹಿಟ್ಟನ್ನ ಹಾಕೊಂಡು ನಾವು ಕ್ರೀಮಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದ್ರೆ ಲೇಯರ್ ಲೇಯರ್ಗೆ ಹಚ್ಚೋದಕ್ಕೆ ನಾನು ಇದನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಅಂದ್ರೇನೆ ನಮಗೆ ಪಪ್ಸು ಲೇಯರ್ ಲೇಯರ್ ಆಗಿ ಚೆನ್ನಾಗಿ ಬರುತ್ತೆ ಅಂತ. ನೋಡಿ ನೋಡಿ ಈ ತರ ತುಪ್ಪದಲ್ಲಿನೇ ಈ ತರ ಮಾಡ್ಕೋಬೇಕು ನಾವು. ಅಂದ್ರೆ ಲೇಯರ್ ಲೇಯರ್ ಆಗಿ ಚೆನ್ನಾಗಿ ಬರುತ್ತೆ. ನೋಡಿ, ಚೆನ್ನಾಗಿ ಸ್ವಲ್ಪ ಕೂಡ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೋಬೇಕು.
ಈಗ ಹಿಟ್ಟು ಕೂಡ ನೆನೆದಿದೆ. ಬನ್ನಿ ಇವಾಗ ಒಂದೊಂದೇ ಉಳ್ಳಿನ ಮಾಡ್ಕೊಳ್ಳೋಣ. ನೋಡಿ, ಒಂದು ಇಷ್ಟು ಸೈಜಲ್ಲಿ ನಾನು ಉಳ್ಳಿನ ತಗೊಂಡಿದ್ದೀನಿ. ಇವಾಗ ಇದನ್ನ ತೆಳ್ಳಗೆ ಲಟ್ಟಿಸ್ಕೊಳ್ಳೋಣ. ಸ್ವಲ್ಪ ಹಿಟ್ಟು ಹಚ್ಕೊಂಡು ನಾನು ಲಟ್ಟಿಸ್ಕೊತೀನಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ತೆಳುವಾಗಿ ಲಟ್ಟಿಸ್ಕೊಳ್ಳಿ. ಇದೇನು ಮನೆಗೆ ಹತ್ತೋದಿಲ್ಲ. ನೋಡಿ, ಆರಾಮಾಗಿ ತೆಳ್ಳಗೆ ಲಟ್ಟಿಸ್ಕೋಬೋದು ನಾವು. ನೋಡಿ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನ ಲಟ್ಟಿಸ್ಕೊಳ್ಳಿ. ನೋಡಿ ನೋಡಿ ಇಷ್ಟು ಅಗಲವಾಗಿ ಲಟ್ಟಿಸ್ಕೊಂಡಿದ್ದೀನಿ. ಈ ಥರದ್ದು ನಾನು ಒಂದು ಸ್ವಲ್ಪ ಲಟ್ಟಿಸಿ ಇಟ್ಕೊತೀನಿ, ಆಮೇಲೆ ನಿಮಗೆ ತೋರಿಸ್. ನೋಡಿ, ಇಷ್ಟು ನಾನು ಅಗಲ ಲಟ್ಟಿಸ್ಕೊಂಡಿದ್ದೀನಿ. ಈಗ ಇದನ್ನ ಹಚ್ಚೋಣ. ಇದಕ್ಕೆ ತುಂಬ ಎಲ್ಲ ಕಡೆ ಹಚ್ಚೋಬೇಕು. ನೋಡಿ, ಆದಷ್ಟು ಕೈಯಿಂದಾನೇ ಹಚ್ಚಿ, ಸುತ್ತಲೂ ಹಚ್ಚಿ ಚೆನ್ನಾಗಿರುತ್ತೆ. ನೋಡಿ ನೋಡಿ ಈಗ ಇನ್ನೊಂದು ಚಪಾತಿನ ಇದ್ರ ಮೇಲೆ ಹಾಕೊಂತೀನಿ. ಮತ್ತೆ ಇದ್ರ ಮೇಲೂ ಕೂಡ ಈ ತರ ಹಚ್ಕೊಂತೀನಿ ನಾನು. ನೋಡಿ, ಈ ತರ ಹಚ್ಚೋದ್ರಿಂದ ಲೇಯರ್ ಲೇಯರ್ ಆಗಿ ಬರುತ್ತೆ ನಮಗೆ. ನೋಡಿ, ಈಗ ಇನ್ನೊಂದು ಚಪಾತಿನ ಹಾಕೊಂತೀನಿ ಇದ್ರ ಮೇಲೆ. ನೋಡಿ, ಈಗ ಇದಕ್ಕೂ ಕೂಡ ನಾನು ಹಚ್ಕೊಂತೀನಿ. ನೋಡಿ ನೋಡಿ ಈಗ ಇನ್ನೊಂದು ಚಪಾತಿನ ಹಾಕೊಂತೀನಿ. ನೋಡಿ, ಎಲ್ಲ ಲೇಯರ್ನ ಮಾಡಿ ಇಟ್ಕೊಂಡಿದ್ದೀನಿ ಹಚ್ಚಿ ನಾನು. ಇದನ್ನ ಒಂದು ಸ್ವಲ್ಪ ಲಟ್ಟಿಸ್ಕೊಳ್ಳೋಣ. ಸ್ವಲ್ಪ ನಿಧಾನಕ್ಕೆ ಲಟ್ಟಿಸ್ಕೊಳ್ಳಿ. ನೋಡಿ, ಈ ತರ ತುಂಬ ದಪ್ಪ ಆಗಬಾರ್ದು, ಸ್ವಲ್ಪ ಮೀಡಿಯಂ ಆಗಿ ಇದ್ರೆ ಸಾಕು. ನೋಡಿ, ಇಷ್ಟು ಲಟ್ಟಿಸ್ಕೊಂಡಿದ್ದೀನಿ. ಈಗ ನೋಡಿ, ಕಟ್ ಮಾಡ್ಕೊತೀನಿ. ಒಂದೇ ಸೈಜು ಬರ್ಬೇಕು ನಮಗೆ ಈ ತರ. ನೋಡಿ, ಕರೆಕ್ಟಾಗಿದ್ರೆ ಚೆನ್ನಾಗಿ ಬರುತ್ತೆ. ನೋಡಿ, ಇದನ್ನೆಲ್ಲವನ್ನು ತೆಗೆಯೋಣ. ನೋಡಿ, ಇದನ್ನ ನಾವು ಮತ್ತೆ ಉಪಯೋಗಿಸ್ಕೋಬೇಕು. ಈಗ ನೋಡಿ, ಕಟ್ ಮಾಡ್ಕೊಳ್ಳೋಣ. ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ನಾನು ಈ ಸೈಜಲ್ಲಿ ಮಾಡ್ಕೊತೀನಿ. ನೋಡಿ, ಸ್ವಲ್ಪ ದೊಡ್ಡದಾಯ್ತು, ಒಂದೆರಡು ಚಿಕ್ಕದಾಯ್ತು, ಪರವಾಗಿಲ್ಲ. ನೆಕ್ಸ್ಟ್ ಟೈಮು ಸ್ವಲ್ಪ ದೊಡ್ಡದು ಮಾಡ್ಕೋಬಹುದು. ನೋಡಿ, ಈ ಥರ ನಾನು ಈ ಥರ ಇಷ್ಟು ದಪ್ಪದಾಗಿ ನೋಡಿ ಲೇಯರ್ ಲೇಯರ್ ಕಾಣಿಸ್ತಾ ಇದೆ ಅನ್ಕೊಂತೀನಿ. ಈ ಥರ ಮಾಡ್ಕೋಬೇಕು. ನೋಡಿ, ಇವಾಗ ಇದರೊಳಗಡೆನೆ ನಾನು ಸ್ಟಫಿಂಗ್ನ ಹಾಕೊತೀನಿ. ನೋಡಿ, ಇದರೊಳಗಡೆ ನಾನು ಸ್ಟಫಿಂಗ್ನ ಹಾಕೊತೀನಿ. ಒಂದೊಂದೇ ಸ್ಪೂನ್ ಆಗುವಷ್ಟು ಹಾಕೊಳ್ಳಿ. ನೋಡಿ, ಎಷ್ಟು ಹಿಡಿಸುತ್ತೋ ಅಷ್ಟೇ ಹಾಕೊಳ್ಳಿ. ಈಗ ಈ ಕಡೆನೂ ಹಾಗೆ ಹಾಕೊತೀನಿ. ನೋಡಿ, ಇಷ್ಟು ಹಾಕೊಂಡ್ರೆ ಸಾಕು. ಸೈಡೆಲ್ಲ ನಾನು ಮತ್ತೆ ಹಚ್ಕೊತೀನಿ, ಅಂದರೆ ಟೈಟಾಗಿ ಕುತ್ಕೋಬೇಕಲ್ವಾ. ನೋಡಿ, ಇಲ್ಲಾಂದರೆ ನೀವು ಮೈದಾಯನ್ನು ನೀರಲ್ಲಿ ಕಲಸಿ ಕೂಡ ಹಚ್ಕೋಬೋದು. ನೋಡಿ, ಸುತ್ತಲೂ ಹಚ್ಚಿದ್ದೀನಿ. ಇವಾಗ ಇಲ್ಲಿ ಕೂಡ ಅದೇ ಥರ ಹಚ್ಕೊತೀನಿ. ನೋಡಿ, ಈ ಥರ ಮಾಡಿ ಈಗ ನೋಡಿ ಈ ಥರನ ಫೋಲ್ಡ್ ಮಾಡ್ಕೊತೀನಿ. ನೋಡಿ, ಇಷ್ಟೇ. ಸ್ವಲ್ಪ ನಿಧಾನಕ್ಕೆ ಈ ಥರ ಪ್ರೆಸ್ ಮಾಡ್ಕೊಳ್ಳಿ, ಜಾಸ್ತಿ ಟೈಟಾಗಿ ಮಾಡ್ಕೋಬೇಡಿ. ನೋಡಿ, ಇದನ್ನು ಕೂಡ ಇಷ್ಟೇ. ನೋಡಿ ನೋಡಿ ಇದೇ ಥರ ನಾನು ಪಪ್ಸನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಈಗ ಎರಡು ಪಪ್ಸನ್ನು ಮಾಡಿ ನಿಮಗೆ ತೋರಿಸ್ತೀನಿ. ಇದೇ ಥರ ಎಲ್ಲ ಪಪ್ಸನ್ನು ಮಾಡಿ ನಿಮಗೆ ತೋರಿಸ್ಕೊಡ್. ನೋಡಿ, ಒಂದು ಬ್ಯಾಚು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಪಪ್ಸ್ನ. ಇವಾಗ ಎಣ್ಣೆ ಕೂಡ ಬಿಸಿಯಾಗಿದೆ. ಇವಾಗ ಒಂದೊಂದೇ ಪಪ್ಸ್ನ ಹಾಕೊಳ್ಳೋಣ. ಎಷ್ಟು ಹಿಡಿಸುತ್ತೋ ಅಷ್ಟೇ ಹಾಕೊಳ್ಳಿ, ಆಮೇಲೆ ಮತ್ತೆ ಹಾಕೋಬೋದು. ನೋಡಿ, ಈ ಥರ ಲೋ ಫ್ಲೇಮಲ್ಲೇ ಇರಲಿ ಎಣ್ಣೆ ಯಾವಾಗಲೂ, ಜಾಸ್ತಿ ಹೈ ಮಾಡ್ಕೊಳಕ್ ಹೋಗಬೇಡಿ. ನೋಡಿ, ಇದೇ ಥರ ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು, ಜಾಸ್ತಿ ಕಲರ್ ಏನು ಚೇಂಜ್ ಮಾಡೋದು ಬೇಡ. ನೋಡಿ, ಲೇಯರ್ ಲೇಯರ್ ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ ಫ್ರೆಂಡ್. ನೋಡಿ, ಲೇಯರ್ ಓಪನ್ ಆಯ್ತಾ? ನೋಡಿ, ಸೂಪರ್ ಅಲ್ವಾ? ನೋಡಿ, ಸಖತ್ತಾಗಿ ಬಂದಿದೆ ಲೇಯರ್ ಲೇಯರ್ ಎಲ್ಲ. ನೋಡಿ, ಇಷ್ಟು ಕಲರ್ ಚೇಂಜ್ ಆದರೆ ಸಾಕು. ಈಗ ಇದನ್ನ ತೆಗೆಯೋಣ. ಉಳಿದಿರೋದನ್ನ ಮತ್ತೆ ಹಾಕೊಂಡು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇದೇ ತರ ಎಲ್ಲವನ್ನು ಫ್ರೈ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಎಷ್ಟು ಲೇಯರ್ ಲೇಯರ್ ಆಗಿ ನೋಡಿ ರೆಡಿ ಆಗಿದೆ ಅಲ್ವಾ? ನೋಡಿ, ನೋಡ್ತಾ ಇದ್ದೀರಾ ನೀವೇನೆ. ನೋಡಿ ಎಷ್ಟು ಲೇಯರ್ ಆಗಿ ಬಂದಿದೆ ನೋಡಿ ಫ್ರೆಂಡ್ಸ್, ಸಖತ್ತಾಗಿ ಬಂದಿದೆ ವೆಜ್ ಪಫ್ಸು. ಸೇಮ್ ಬೇಕರಿಯಲ್ಲೇ ಇರೋ ತರ ಟೇಸ್ಟು. ನಾವು ಮನೇಲೆ ಯಾವ ತರ ಮಾಡಿದೀನಿ ಅಂತ ನೋಡ್ಕೊಂಡ್ರಲ್ಲ, ಇದೇ ತರ ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ. ಹಾಗೆ ನಮ್ಮ ಚಾನೆಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅನ್ನೋ ನೋಟಿಫಿಕೇಶನ್ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಹಾಕೋ ವಿಡಿಯೋ ಎಲ್ಲ ಮೊದಲು ನಿಮ್ಗೆ ಬರ್ತದೆ ಫ್ರೆಂಡ್ಸ್. ಆಗ ಎಲ್ರಿಗಿಂತ ಮುಂಚೆ ನೀವೇ ನೋಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟವಾದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. ನಮಸ್ಕಾರ ಫ್ರೆಂಡ್.